Hi friends, Vaidya YouTube ಚಾನಲ್ಗೆ welcome. Friends, ಇವತ್ತು ತುಂಬ ಮಂಡ್ಯದಲ್ಲಿ ಮಳೆ ಒಂದು ಹಾಫ್ ಆನ್ ಅವರ್ ಅಷ್ಟೇ ಬರ್ತಿದೆ, ಅದ್ರ ಖುಷಿ ನೋಡಬೇಕು. ಹಾಗೆ ನಿಮ್ಮ ಊರಲ್ಲೂ ಸಹ ಮಳೆ ಆಯಿತಾ ಅಂತ ಕಮೆಂಟ್ಸ್ ಮಾಡಿ. ಯಾವ್ಯಾವ ಊರಲ್ಲಿ ಇವತ್ತು ಮಳೆ ಆಗಿದೆ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ಇವತ್ತು ಗೆಸ್ಸೇ ಇರಲಿಲ್ಲ, ನಿನ್ನೆ ಗೆಸ್ಸಿದ್ದಿದ್ದು ನಮಗೆ, ಆದರೆ ಇವತ್ತು ಉಯ್ದಿದೆ. ತುಂಬ ಖುಷಿ ಆಗ್ತಿದೆ. ರಾಮನವಮಿ ಹಿಂದೆ ಮುಂದೆ ಉಯ್ಯುತ್ತೆ ಅಂತ ಹೇಳಿದ್ರು, ಹಾಗಾಗಿ ತುಂಬ ಖುಷಿ ಆಗಿದೆ. ಎಲ್ಲರೂ ಒದ್ದೆ ಆಗಿಬಿಟ್ಟಿದ್ದೀವಿ ಟೆರೆಸ್ ಮೇಲೆ ಹೋಗ್ಬಿಟ್ಟು. ಹಾಗಾಗಿ ನಿಮ್ಮ ಊರಲ್ಲೂ ಮಳೆ ಆಗಿದೆಯಾ ಅಂತ ಮೆಸೇಜ್ ಮಾಡಿ. ಹಾಯ್ ಫ್ರೆಂಡ್ಸ್, ಮಂಡ್ಯದಲ್ಲಿ ಇವತ್ತು ಫಸ್ಟ್ ಮಳೆ ಬರ್ತಾ ಇದೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ನೋಡಿ, ಮಲಗಿದ್ದೆ, ಎದ್ದು ಬಂದೆ ಮಳೆ ಅಂದ ತಕ್ಷಣ. ಮನೆಯವ್ರು ಮಳೆ ಬರ್ತಾ ಇದೆ ನೋಡು ಅಂದ್ರು. ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ಏನೇ ಖುಷಿ ನಿಂಗೆ?
ಮಂಡ್ಯದ ಮೊದಲನೇ ಮಳೆ. ಅಯ್ಯೋ, ತುಂಬಾ ಖುಷಿ ಆಗ್ತಿದೆ. ಕೆಮ್ಮಣ್ಣು ವಾಸನೆ ಗಮ್ಮಂದೈತೆ ನನ್ಗೆ. ನಿದ್ದೆ ಮಾಡ್ತಿದ್ದವಳು ಓಡ್ ಬಂದೆ. ಬೀಳಿ ಬೀಳಿ ಫುಲ್ಲು ಹಂಗೆ ಒಂದಿನ ಎಲ್ಲ ಹಂಗೆ ಬೀಳ್ಬೇಕು, ಸ್ಟಾಪ್ ಆಗ್ಬಿಟ್ರೆ ತುಂಬಾ ಖುಷಿ ಆಗ್ತಿದೆ. ಯಪ್ಪ, ಇದಕ್ಕೆ ಎಷ್ಟು ರೈತರು ಕಾಯ್ತಾ ಇದಾರೆ ಅಲ್ವಾ. ಬಿಡುದು ಎಂತ ಸಿಡ್ಲು ಹೊಡಿತಿದೆ ಗೊತ್ತಾ, ಎಂತ ಗಾಳಿ ಬೀಸ್ತಿದೆ, ಎಂತ ಮಳೆ.